ಸರ್ ಹೇಳ್ರಿ, ಸ್ವಾಮೀಜಿಗಳಿಗೆ ಏನಾತ ಆರೋಗ್ಯದಲ್ಲಿ ಏರುಪೇರಾಗಿರುವಂಥದ್ದು ಏನು ಏನು?
ಏನಿಲ್ಲ, ನಿನ್ನೆ ಮಧ್ಯಾಹ್ನ ಮೇಲೆ ಪ್ರಸಾದ ಮಾಡಿಂದ ಸ್ವಲ್ಪ ಅವರಿಗೆ ಫುಡ್ ಪಾಯ್ಸನ್ ಆಗಿತ್ತು. ಅದ ನಂತರ ಒಂದು ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿ ಸಲಹೆ ತೊಗೊಂಡು ಒಂದು ಎರಡು ಟ್ಯಾಬ್ಲೆಟ್ ತೊಗೊಂಡು ಮಾತ್ರೆ ತೊಗೊಂಡಿದ್ರು. ನೈಟೆಲ್ಲ ಆರಾಮಿದ್ದರು. ಬೆಳಗ್ಗೆ ಎದ್ದು ಸ್ವಲ್ಪ ಬೆವರು ಬರೋದು ಮತ್ತು ಒಂದು ರೀತಿ ತಲೆನೋವು ಹೆಚ್ಚಿಗೆ ಆಗೋದ್ರಿಂದ ಒಂದು ಸ್ವಲ್ಪ ಉಲ್ಟಿ ಆಗಿತ್ತು ಅವ್ರಿಗೆ. ಹ್ಞೂ, ವಾಂತಿ ಆಗಿತ್ತು. ವಾಂತಿ ಆದ ತಕ್ಷಣ ಮತ್ತು ಎಲ್ಲರೂ ಏನು ಹಿರಿಯರು ಏನಂದರು, ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬುದ್ಧಿ ಇದು ಏನು, ಯಾಕಂದ್ರೆ ಒಂದು ಸತಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರೆ ಚೆನ್ನಾಗಿರ್ತದೆ ಅಂಥೇಳಿ ಇವತ್ತು ಬಾಗಲಕೋಟೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ.
ಎದೆ ನೋವು ಕಾಣಿಸ್ಕೊಂಡು ಎದೆ ಎದೆ
ಎದೆನೋವು ಏನ್ರ?
ಸ್ವಲ್ಪ ಎದೆ ನೋವು ಆಗಿದೆ, ಸ್ವಲ್ಪ ಎದೆ ನೋವು ಆಗಿದೆ. ಅದಕ್ಕೆ ಬಾಗಲಕೋಟೆ ಆಸ್ಪತ್ರೆಗೆ ಈಗ ಒಂದು ಗಂಟೆಯಲ್ಲಿ ಬಂದಿದ್ದೀವಿ. ಅಂಥದ್ದೇನು ಭಯಪಡುವಂಥದ್ದೇನಿಲ್ಲ. ಜಯಮೃತ್ಯುಂಜಯ ಅಪ್ಪಾಜಿಯವರು ಆರಾಮಾಗಿದ್ದಾರೆ. ಭಕ್ತರು ಯಾರು ಅಂತ ಭಯಪಡುವಂಥದ್ದಿಲ್ಲ. ಅವರು ಸ್ವಲ್ಪ ಏರ್ಫೇರ್ ಆದ ಸಲುವಾಗಿ ಹಾಸ್ಪಿಟ್ಲಿಗೆ ಅಂತ ಬಂದಿದ್ದೀವಿ.
ಅಲ್ಲ, ಮೊನ್ನೆ ಅದು ಪೀಠಕ್ಕೆ ಬೀಗ ಹಾಕಿದ ನಂತರ ಭಾಳ ನೊಂದ್ಕೊಂಡಿದ್ರು ಕಾಣಿಸುತ್ತೆ, ಭಾಳ ನೋವಿನಲ್ಲಿದ್ರು ಅಂತ ಕಾಣಿಸುತ್ತೆ.
ಹಾಂ, ಸ್ವಲ್ಪ ಸ್ವಲ್ಪ ನೊಂದ್ಕೊಂಡ್ರು ಅವರು. ಪೀಠಕ್ಕೆ ಬೀಗ ಬೀಗ ಹಾಕಿಂದೆ ಸ್ವಲ್ಪ ನೊಂದ್ಕೊಂಡು ಹೀಗಾಗಿ ಇವತ್ತಿನ ದಿನ ಮತ್ತು ಇದು ಎಲ್ಲ ಆಗೋದಿದು ಟೆನ್ಷನ್ ಆದ ಸಲುವಾಗಿ ಮತ್ತು ಬಿ ಪಿ ಗಿ ಪಿ ಹೆಚ್ಚ ಹೆಚ್ಚ ಕಡಿಮೆ ಆಗಿರ್ಬೋದು ಅಂಥೇಳಿ ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ.
ಡಾಕ್ಟರ್ ಏನಂದ್ರೆ ಸರ್, ಈಗ ನೋಡಿದ್ರು ಏನಾದ್ರು ಹೇಳಿದಾರೆ?
ಈಗ ಮಠ
ಇನ್ನೂ ಚೆಕಪ್ ನಡೆದಿದೆ, ಒಳಗೆ ನಡೆದಿದೆ. ಇನ್ನೂ ಡಾಕ್ಟ್ರ್ ರಿಪೋರ್ಟ್ ಏನೂ ಬಂದಿಲ್ಲ. ಬಂದ ತಕ್ಷಣ ಗುರುಗಳೇ ಮಾತಾಡ್ತಾರೆ.
ಈಗ ಸಂಗಮ ಗುರುಮಠದಿಂದನೇ ಇಲ್ಲಿಗೆ ಬಂದ್ರ
ಹಾಂ, ಡೈರೆಕ್ಟ್ ಸಂಗಮ ಗುರುಮಠದಿಂದ ಇಲ್ಲಿಗೆ ಬಂದಿದೆ. ಹ್ಞೂ,
ಸರ್, ಅಲ್ಲಿ ಸಾಮಗ್ರಿಗಳನ್ನು ಶಿಫ್ಟ್ ಮಾಡತ್ತಾರೆ.
ಅನ್ನೋ ಸುದ್ದಿ ಬಂತ್ರಿ.
ಏ ಏನಿಲ್ಲ ರೀ, ಎಲ್ಲ ಅಲ್ಲೇ.
ಟ್ರ್ಯಾಕ್ಟರ್ಗಳು ಬಂದು ನಿಂತಾವ.
ಏ ಏನೂ ಇಲ್ಲ ರೀ, ಅಲ್ಲೆಲ್ಲ C C T V footage ಎಲ್ಲ ಇದೆ. ಯಾವಾಗಿನಿಂದ ಯಾರು ಬಂದು ಆದರೂ ಏನು ಆದರೂ ಒಂದು ರಿಜಿಸ್ಟ್ರನ್ನೂ ಇಟ್ಟಿದ್ದಾರೆ. ಏನೂ ಸಮಸ್ಯೆ ಇಲ್ಲ ಅಲ್ಲಿ.
ಅಲ್ಲಿ ಏನು ಸಾಮಾನು ಪೀಠದಾಗಿನ ಸಾಮಾನುಗಳು ಶಿಫ್ಟ್ ಮಾಡುವಂಥದ್ದು ಏನಾಗತ್ತಿಲ್ಲ
ಏನು ಒಂದು ಏನು ಪೀಠದ ಸಾಮಾನ್ಯ ಶಿಫ್ಟು ಮಾಡಿಲ್ಲ, ಏನೂ ಮಾಡಿಲ್ಲ. ಪ್ರತಿಯೊಂದು ಮೂಲೆಗೆ ಐದು ಐದು ಕಡೆ ಕ್ಯಾಮ್ರಾ ಇಟ್ಟಿದ್ದಾರೆ.
ಸರ?
ಐದು ಕಡೆ ಎಲ್ಲ ಚೆಕ್ ಮಾಡ್ಬೋದು, ಏನು ಪ್ರಶ್ನೆ ಇಲ್ಲ.
ಬೈಟ್ ತಗೋರಿ ಸರ.
ಹಾಂ,
ಇನ್ನೊಂದು ಈಗ ಹಾಂ, ಈ ಮೊನ್ನೆ ನಿಮ್ಮ ಮೇಲೂ ಜಿಲ್ಲಾಧ್ಯಕ್ಷರು ಅಂತ ಕೇಳ್ಬಿಟ್ರು ಕಲಬುರಗಿ, ನಿಮ್ಮಂಥವ್ರ ಮೇಲೆ ಈಗ ಯಾರೋ ಬಂದು ಅಪರಿಚಿತರು ಬಂದು ಒಳ ನುಗ್ಗಿ ಅಂತ ಹೇಳ್ಕೊಂಡು ಎಫ್ I R ಆಗಿತ್ತಲ್ಲ, ಈ ಜಮೀನು ಸಿಕ್ಕಿದೆ, ಏನಾಯ್ತು ಸರ್ ಆ್ಯಕ್ಚುಲಿ ಅವಾಗ?
ಹ್ಞೂ ಗುಲ್ ಹ್ಞೂ ಜ ಆ್ಯಕ್ಚುಲಿ ಹದಿಮೂರನೇ ತಾರೀಕು ಬಿಜಾಪುರದಲ್ಲಿ ನಡೀತಕ್ಕಂಥ ಸಿದ್ದೇಶ್ವರ ಭವನದಲ್ಲಿ ವಕೀಲ್ ಪರಿಷತ್ತು ಒಂದು ಸಭೆ ಇತ್ತು, ಈ ರಾಜ್ಯ ಮಟ್ಟದ ಸಭೆ. ಆ ಸಭೆಯಲ್ಲಿ ಕೂಡ ನಾವು ಹೋಗಿದ್ವಿ ಪರಮ ಪೂಜ್ಯರಿಗೆ ಭೇಟಿ ಆಗ್ಲಿಕ್ಕೆ. ಹೋದಾಗ ನಮಗೆ ಚಾವಿ ಹಾಕ್ಯಾರ ಅಂತ ಸುದ್ದಿ ಬಂತು. ಕಾರ್ಯಕ್ರಮದಲ್ಲಿ ಎಲ್ಲಿ ನ್ಯೂಸ್ ಮಾಡೋದು ಬ್ಯಾಡ, ಬುದ್ಧಿ ಹೇಳೋದು ಬೇಡ, ಅಲ್ಲಿ ಹೋದ್ಮೇಲೆ ಸ್ಥಾನಕ್ಕೆ ಏನಾಗ್ತದೆ ಅಂತ ಅಂದೆ. ನಾ ಅಂದಮೇಲೆ ಏನೂ ಹೇಳಬೇಡ ಅಂತಂದು, ಮತ್ತು ಈಗ ಚಾವಿ ಹಾಕ್ಯಾರ ಹೆಂಗಂದ್ರೆ ನಾ ಸಾಹೇಬ್ರಿಗೆ ಹುನಗುಂದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ ಸಾಹೇಬ್ರಿಗೆ ಭೇಟಿಯಾಗಿ ಮನೆಗೆ ಹೋಗಿ ಭೇಟಿಯಾಗಿ ಅವರೇ ಹಾಕ್ಯಾರೋ ಮತ್ತು ಬೇರೆ ಯಾರು ಹಾಕ್ಯಾರೋ ಕೇಳ್ತೀನಿ ಬುದ್ಧಿ, ಕೇಳಿ ಏನದ ನಿಮ್ಗೆ ಫೋನ್ ಮಾಡ್ತೀನಿ ಅಂತೇಳಿ ನಾನು ಬಿಜಾಪುರಿಂದ ಅಲ್ಲೆಲ್ಲ ಹಿರಿಯರು ಇಲ್ಲ ಹೋರಿ ಅಂತ ನಾನು ನಾ ಸಾಹೇಬ್ರ ಮನೆಗೆ ಹೋದೆ, ಗೆಸ್ಟ್ ಹೌಸಿಗೆ. ಹಾಂ, ಕಾಶ್ಯಪ್ ಸಾಹೇಬ್ರ ಮನೆಗೆ ಹೋದೆ. ಹೋಗೋದಕ್ಕೆ ಅವ್ರು ಟಯರ್ಡ್, ಹಳ್ಳಿಯಲ್ಲಿ ತಿರುಗಾಡಿ ಬಂದು ಟಯರ್ಡ್ ಆಗ್ಯಾರ ಮಲಗ್ಯಾರ ಅಂತಂದರು. ಮಲಗಿದ ಮೇಲೆ ಅವ್ರ ಪಿ ಎ ಅಂಬರೀಷ್ ನಾಗೂರ್ ಅಂತಿದ್ದಾನೆ, ಅಂಬರೀಷ್ ನಾಗೂರು ಮತ್ತು ಚಾವಿ ಹಾಕಿದಂಥ ಚಿತ್ರಗಿ ಅಂತ ಹೇಳಿದಾರೆ, ಚಂದ್ರಶೇಖರ್ ಚಿತ್ರಗಿ. ಅವರಿಬ್ಬರು ಬ ಫೋನ್ ಮಾಡಿದೆ, ಎಲ್ಲದಿರಿ ಅಂತಂದೆ. ಬಸ್ ಸ್ಟ್ಯಾಂಡ್ ಬಲ್ಲಿ ಬರ್ರಿ ಗೌಡ್ರಿ ಅಂತಂದು. ಬಸ್ ಸ್ಟ್ಯಾಂಡ್ ಬಲ್ಲಿಂದ ಬರ್ರಿ, ಇಲ್ಲ ಬಸ್ ಸ್ಟ್ಯಾಂಡ್ ಮೇಲೆ ನಿಂತು ಮಾತಾಡೋದಲ್ಲ, ಮನೆಗೆ ಹೋಗಂಬರ್ರಿ ಅಂತಂದರು. ಆಯ್ತು, ಅವ್ರು ಮುಂದೆ ಗಾಡಿ ತೊಗೊಂಡೋದ್ರು, ನಾವು ಕಾರ್ ತೊಗೊಂಡು ಹಿಂದೆ ಹೋದ್ವಿ. ಮನೆಗೆ ಹೋದ್ಮೇಲೆ ಕುಂತು ಮಾತಾಡಿದ್ವಿ. ಇಲ್ಲ ಅಜ್ಜ ಸಾವು ಬಂದು ಇರ್ಲಕ್ಕ ಹೇಳ್ಯಾನ ಮಠಕ್ಕೆ, ಚಾವಿದು ಏನು ಪ್ರಾಬ್ಲಮ್ ಇಲ್ಲ, ಈಗ ಚಾವಿ ತಗೋರಿ ಹೋಗಿರಿ, ಅಜ್ಜಗೆ ಬರ್ಲಕ್ಕ ಹೇಳ್ರಿ ಅಂತಂದರು. ಆಯ್ತು ತಗೋರಿ ಅಂತೇಳಿ ಅವ್ರ ಕೈಲೇನೆ ಚಾವಿ ಇಸ್ಕೊಂಡು ನಾವು ಮಠಕ್ಕೆ ಹೋಗಿ ಚಾವಿ ತೆಗೆದು ಮಲಗಿದ ಕರೆ. ಮುಂಜೆ ಏಳಕ್ಕೆ ಬಂದು ಕಿಸಂದು ಬೀಗ ಮುರಿದಿರಿ, ಹಂಗೆ ಮಾಡೀರಿ ಅಂತ ಹೇಳಿ ಕಿಸಂದ ಪೊಲೀಸ್ ಕಾ ಪೊಲೀಸರಿಗೆ ಕರೆಸಿ ಕಂಪ್ಲೇಂಟ್ ಮಾಡಿದ್ದಾರೆ. ನಮ್ಗೆ ಗೊತ್ತಾಗಿಲ್ಲ ಅವಾಗೂ. ಸಾಯಂಕಾಲ ಆರೂವರೆ ಏಳು ಗಂಟೆಗೆ ನಮ್ಮ ಮೇಲೆ ಎಫ್ I R ಮಾಡಿದ್ದಾರೆ. ನಿನ್ನೆ ನಾವೇನಾದ್ರು ಹುನಗುಂದ ಕೋರ್ಟಿಗೆ ಹೋಗಿ ಸ್ವತಃ ಶರಣರಾಗಿ ನಾವೇನು ಕಳುವು ಮಾಡಿಲ್ಲ, ಯಾರೂ ತಿಂದಿಲ್ಲ. ನಮ್ಮ ಕಾಶಪ್ಪನವ್ರ ಮೇಲೆ ಇರೋ ಗೌರವದಿಂದ ನಾವು ಜಿಲ್ಲಾ ಅಧ್ಯಕ್ಷರಾಗಿ ಏನದ ಇದನ್ನು ಸರಿಪಡಿಸ್ಬೇಕು ಅಂತ ಹೋದವರು ನಮ್ಮ ಮೇಲೆ ಎಫ್ I R ಮಾಡಿದ್ದಾರೆ ಅಷ್ಟೇ.
ಎಲ್ಲ ಜಾಮೀನು ತೊಗೊಂಡ್ರಿ ಸರ್?
ಹಾಂ, ಜಾಮೀನು ತೊಗೊಂಡಿದ್ದೀವಿ ಸರ್. ಹಾಂ ಸರ್, ಮಲ್ಲನಗೌಡ ಪಾಟೀಲ್ ಅಂತೇಳಿ, ನಮ್ಮ
ತಮ್ಮ ಹೆಸರು ಸರ್?
ಏನಿದೆ ಸರ್ ನೀವು ಡೆಸಿಗ್ನೇಷನ್ ನಿಮ್ಮದು ಸಮುದಾಯ?
ಗುಲ್ಬರ್ಗ ಜಿಲ್ಲಾ Panchamasali ಯುವ ಅಧ್ಯಕ್ಷರು.
Okay.
Okay, thank you.